ನಾವು ಎಷ್ಟು ವರ್ಷ ಒಂದ್ ಕಡೆ ಸೇವೆ ಮಾಡ್ತೀವಿ, ಎಷ್ಟು ವರ್ಷ ನಾವು ಸೇವೆನ ಸಲ್ಲಿಸ್ತೀವಿ, ಎಲ್ಲ ದೇವ್ರಿಗೋಸ್ಕರ ಅನ್ಕೊಂಡ್ ಮಾಡ್ತೀವಲ್ಲ, ಅದು ಸ್ವಲ್ಪನಾದ್ರೂ ಇಂಪಾರ್ಟೆನ್ಸ್, ಒಂದ್ ಸ್ವಲ್ಪನಾದ್ರೂ ಸಾರ್ಥಕತೆ ಅನ್ನೋದು ಇಲ್ಲದೆ ಹೋಯ್ತಲ್ಲ ಅಂತ ನನ್ ಬೇಜಾರು. ಏನಕ್ಕೆ ಅಂದ್ರೆ, ನಿನ್ನೆ ಮೊನ್ನೆ ಬಂದವರೆಲ್ಲ ಮಾತಾಡ್ಬೇಕಾದ್ರೆ ನಾವು ಇಷ್ಟು ವರ್ಷ ಏನ್ ಮಾಡಿದ್ವಿ, ಏನ್ ಸೇವೆ ಸಲ್ಲಿಸಿದ್ವಿ, ಎಲ್ಲ ದೇವ್ರಿಗೋಸ್ಕರ ಅನ್ಕೊಂಡೇ ಮಾಡೋದು. ಬಟ್ ಅದು ಒಂದ್ ಸ್ವಲ್ಪನೂ ವ್ಯಾಲ್ಯೂ ಇಲ್ದಂಗ್ ಮಾಡ್ಬಿಟ್ರಲ್ಲ, ಮರ್ಯಾದೆನೇ ಇಲ್ದಂಗ್ ಮಾಡ್ಬಿಟ್ರಲ್ಲ ಅನ್ನೋದೊಂದು ನನ್ನ ಬೇಜಾರು ಅಷ್ಟೇ. ಒಬ್ರಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ ಅಂದ್ರೆ ಆ ಅಧಿಕಾರಕ್ಕೆ ಅವರು ಯೋಗ್ಯರಾಗಿರ್ಬೇಕು, ಅದ್ರಲ್ಲಿ ಅವರು ಎಕ್ಸ್ಪರ್ಟ್ ಇರ್ಬೇಕು, ಪರ್ಫೆಕ್ಟ್ ಇರ್ಬೇಕು. ಹಂಗಾದ್ರೆ ಅವ್ರು ಕೊಟ್ರೆ ಒಂಥರ ಸೂಟಬಲ್, ಓಕೆ, ಅವ್ರು ಹೇಳ್ದಾಗೆ ಕೇಳ್ಬೋದು, ಮಾಡ್ಬೋದು ಅನ್ನೋ ತರ. ಅವ್ರಿಗೆ ಆ ಎಲಿಜಿಬಿಲಿಟಿ ಇಲ್ಲ, ಅವರೇ ಕರೆಕ್ಟ್ ಇಲ್ಲ, ಅವರು ಆ ಏನು ಟೋಟಲ್ ಒಂದು ಲೀಡ್ ತಗೊಂಡು ಮಾಡೋಷ್ಟು ಇಲ್ಲ ಅಂದಾಗ, ಸಿಚುವೇಶನ್ ಹ್ಯಾಂಡಲ್ ಮಾಡೋಷ್ಟು ಇಲ್ಲ ಅಂದಾಗ ಅವ್ರಿಗೆ ಅದು ಕೊಟ್ಟು ಯೂಸೇ ಇಲ್ಲ. ಏನಕ್ಕಂದ್ರೆ ನಿನ್ನೆ ಮೊನ್ನೆ ಬಂದು ಎಗರಾಡ್ತಾರೆ, ಹಂಗೆ ನಿನ್ನೆ ಮೊನ್ನೆ ಬಂದವರೆಲ್ಲ ಎಗರಾಡ್ತಾರೆ, ನಾವು ಇಷ್ಟು ವರ್ಷ ಮಾಡಿದವರೆಲ್ಲ ಲೆಕ್ಕನೇ ಇಲ್ಲ, ಮರ್ಯಾದೆನೇ ಇಲ್ಲ ತರ ಆಗೋಗ್ಬಿಟ್ಟಿದೆ. ಫಸ್ಟ್ ಆಫ್ ಆಲ್ ಇದೆಲ್ಲ ಇಶ್ಯೂ ಸ್ಟಾರ್ಟ್ ಆಗಿದ್ದು ವಾಟ್ಸಪ್ ಗ್ರೂಪ್ ಅಂತ ಮಾಡಿದಾರಲ್ಲ ಈಗ, ವಾಟ್ಸಪ್ ಗ್ರೂಪ್, ವಾಟ್ಸಪ್ ಮೆಸೇಜಸ್. ಹೌದು, ಇದು ಬಂದಿದೆ, ಒಳ್ಳೇದಕ್ಕೂ ಇದೆ, ಇದು ಕೆಟ್ಟದಕ್ಕೂ ಇದೆ, ಇನ್ನೊಬ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಶನ್ ಆಗೋ ತರಾನೂ ಇದೆ. ಬಟ್ ಇದು ಹೆಂಗಾಗಿದೆ ಅಂದ್ರೆ, ನಾವು ಏನೋ ಒಂದು ಸಜೆಷನ್ ಕೊಟ್ಟಿರ್ತೀವಿ ಯಾರಿಗೋ ಆಗ್ಲಿ, ಒಂದು ಹಾಡಿಂದೆ ಆಗ್ಲಿ, ಒಂದು ಯಾವುದೇ ಒಂದು ವರ್ಕ್ ಇಂದೇ ಆಗ್ಲಿ, ಸಜೆಷನ್ ಕೊಡೋದು ನಮ್ಮ ಇಷ್ಟ. ಸಜೆಷನ್ ಕೊಡ್ತೀವಿ, ನೀವು ತಗೋತೀರೋ ಬಿಡ್ತೀರೋ, ನೀವು ಅದನ್ನ ಸೆಲೆಕ್ಟ್ ಮಾಡ್ತಿರೋ, ಚೂಸ್ ಮಾಡ್ತಿರೋ, ಇಲ್ಲ ಅದನ್ನ ಬೇಡ ಅಂತ ಬಿಟ್ಟಾಕ್ತಿರೋ, ಅದು ನಿಮ್ಮ ಒಪಿನಿಯನ್. ನಾನ್ ಸಜೆಸ್ಟ್ ಮಾಡ್ತೀನಿ, ನಾನ್ ಸಜೆಸ್ಟ್ ಮಾಡ್ತೀನಿ ಅಂತ ಬಂದು ಯಾರೋ ಒಬ್ರು ಬಂದು ನೀನ್ ಹಂಗ್ ಹೇಳ್ಬೇಡ, ಹಿಂಗ್ ಹೇಳ್ಬೇಡ, ನಾವ್ ಹಂಗ್ ಆಡ್ತಿದ್ವಿ, ಹಿಂಗ, ನಿನಗೆ ಇಷ್ಟ ಆಗ್ಲಿಲ್ಲ, ನನ್ ಸಜೆಷನ್ ಇಷ್ಟ ಆಗಿಲ್ಲ, ನೀನ್ ಮೇನ್ ಲೀಡ್ ಯಾರು ತಗೊಂತಾರ ಅವ್ರು ಹೇಳ್ಬೇಕು, ನೀನು ಅವ್ರು ಹೇಳು, ನನ್ನ ಹತ್ರ ಬಂದು ನೀನ್ ಜಗಳ ಮಾಡೋದಲ್ಲ, ಹೌದಲ್ವಾ? ನಿನ್ ಮೇನ್ ಲೀಡ್ ಯಾರು? ನೀನ್ ಮೇನ್ ಲೀಡ್ ತಗೊಳ್ಳೋಷ್ಟಿಲ್ಲ. ನೀನು ಒಂದು ಲೀಡರ್ ಆಗಿದ್ಯಾ ಅಂದ್ರೆ ನೀನ್ ಮೇನ್ ಲೀಡ್ ತಗೋಬೇಕು, ನೀನ್ ಮೇನ್ ಲೀಡ್ ತಗೊಂಡು ನಡೆಸೋಷ್ಟು ಇರ್ಬೇಕು. ಅಂದ್ಮೇಲೆ ಆ ಕೆಪಾಸಿಟಿ ನಿನಗಿರ್ಬೇಕು, ನೀನ್ ಲೀಡ್ ತಗೊಂಡು ನಡ್ಸ್ಕೊಂಡು ಹೋಗೋಷ್ಟು ನಿನಗ್ ಕೆಪಾಸಿಟಿ ಇರ್ಬೇಕು. ಆ ಕೆಪಾಸಿಟಿ ಇಲ್ಲ ಅಂದ್ರೆ ನೀನು ಮಾತಾಡೋದು ವೇಷ್ಟ, ಇನ್ ಇನ್ನೊಬ್ಬರ ಮೇಲೆ ಅಧಿಕಾರ ಚಲಾಯಿಸೋದು ಕೂಡ ನಿನಗೆ ಹಕ್ಕಿಲ್ಲ. ಏನಕ್ಕಂದ್ರೆ ಆ ಪೋಸ್ಟ್ ಏನಿದೆ ಅದಕ್ಕೆ ನೀನು ಸೂಟಬಲ್ ಅಲ್ಲ, ಏನಕ್ಕಂದ್ರೆ ನಿನಗೆ ಆ ಯೋಗ್ಯತೆ ಇಲ್ಲ. ಅರ್ಥ ಆಯ್ತಲ್ಲ? ಹಂಗಿರ್ಬೇಕಾದ್ರೆ ನೀನು ಇನ್ನೊಬ್ರಿಗೆ ಡೌನ್ ಮಾಡಿ, ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡಿ, ಇನ್ನೊಬ್ರು ಮರ್ಯಾದೆ ಇಲ್ದಂಗೆ ಮಾತಾಡಿ, ಇಷ್ಟು ವರ್ಷ ಅವ್ರು ಏನ್ ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರು ಇಷ್ಟು ವರ್ಷ ಏನ್ ಸೇವೆ ಸಲ್ಲಿಸಿದಾರೆ ಅದು ನಿನಗೆ ಗೊತ್ತಿಲ್ಲ. ಏನಕ್ಕಂದ್ರೆ ನೀನು ನಿನ್ನೆ ಮೊನ್ನೆ ಬಂದೋಳು, ಹೌದಲ್ವಾ? ನೀನ್ ನಿನ್ನೆ ಮೊನ್ನೆ ಬಂದೋಳಾದಾಗ ನೀನು ಸೈಲೆಂಟ್ ಆಗಿರ್ಬೇಕು. ನಿನಗ್ ಗೊತ್ತಿಲ್ಲ, ನಿನಗ್ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಸೈಲೆಂಟ್ ಆಗಿರ್ಬೇಕು. ನೀನ್ ಸಜೆಸ್ಟ್ ಮಾಡು, ನೀನ್ ಸೈಲೆಂಟ್ ಆಗಿರೋದು ಬೇಡ, ಸಜೆಸ್ಟ್ ಮಾಡು. ಅವ್ರಿಗೆ ಯಾವ್ದು ಸೂಟಬಲ್, ಅವ್ರಿಗೆ ಯಾವ್ದು ಈಸಿ ಆಗ್ತದೆ ಅವ್ರು ತಗೊಂಡು ಮಾಡ್ತಾರೆ. ಇವಾಗ ನನ್ ಗಂಡ ಇದ್ದಾನೆ ಅನ್ಕೊಳ್ಳಿ, ಇವಾಗ ನನ್ ಗಂಡ ನನ್ ಗಂಡ ನಾನು ಇಬ್ರು ಒಂದೇ. ಇವಾಗ ನನ್ಗೆ ಬೇಜಾರಾಗೋ ತರ, ನನ್ಗೆ ಮರ್ಯಾದೆ ಇಲ್ದಾರೆ ತರ ಮಾತಾಡಿದ್ರೆ ನನ್ ಗಂಡಕ್ ಸಿಟ್ಟು ಬಂದೇ ಬರುತ್ತೆ.
ಅಂದಮೇಲೆ ನೀನು ನಮಗ್ ಮಾತಾಡ್ಬೇಕಾದ್ರೆ ನೀನ್ ನಮ್ಮ ಹತ್ರನೇ ಮಾತಾಡಿ ಮುಗಿಸ್ಕೋಬೇಕು. ಅದು ಅದು ಬಿಟ್ಟು ನೀನು ಯಾರೋ ಬೇರೆಯವ್ರ ಹತ್ರ ಹೋಗಿ ಹಂಗಾಯ್ತು ಹಿಂಗಾಯ್ತು ಅಂತ ಅವ್ರಿಗೆ ಬಕೆಟ್ ಹಿಡಿದು ಅವ್ರಿಗೆ ನೈಸ್ ಹೊಡೆದು ನಂದೇ ಸಪೋರ್ಟ್ ಮಾಡೋ ತರ ಮಾಡಿ ಮಾತಾಡೋದಲ್ಲ. ಇನ್ನೊಬ್ಬರ ಮುಂದೆ ಹೇಳಿ ನಂಗೆ ಬಯಸೋದಾಗ್ಲಿ, ನನ್ಗೆ ಬೈ ಬೈಸ್ ನನ್ ಗಂಡಂಗ್ ಬಯಸೋದಾಗ್ಲಿ ಅಲ್ಲ ಅದು. ಅದು ಆ, ನಿಜವಾದ ಕಾಮನ್ ಸೆನ್ಸ್ ನಿನಗಿಲ್ಲ ಅಂತ ಅರ್ಥ. ಫಸ್ಟ್ ಏನು ನಿನ್ ತಲೆಯಲ್ಲಿ ಇರ್ಬೇಕು ಅಂದ್ರೆ, ಜನ ನೋಡ್ತಾರೆ ಇಷ್ಟು ವರ್ಷ ಇದ್ದೋರು ಹೆಂಗೆ, ನಿನ್ನೆ ಮೊನ್ನೆ ಬಂದು ಎಗ್ರಾಡೋರು ಹೆಂಗೆ ಅಂತ ಜನ ನೋಡ್ತಾರೆ, ಜನ ಡಿಸೈಡ್ ಮಾಡ್ತಾರೆ. ಮೇಲಾಗಿ ದೇವ್ರು ಕೂಡ ನೋಡ್ತಾನೆ. ನಾವೆಲ್ಲ ಮಾಡ್ತಿರೋದು ಇಷ್ಟು ವರ್ಷ ಕಷ್ಟ ಪಡ್ತಿರೋದು ದೇವ್ರಿಗೋಸ್ಕರ ಅಂತಾನೆ. ನಮ್ಗೇನು ಪ್ರಾಫಿಟ್ ಇಲ್ಲ, ನಮ್ಗೆ ಯಾರು ಸ್ಯಾಲ್ರಿ ಕೊಡಲ್ಲ ಅಲ್ವಾ, ಯಾರು ಏನು ಎಲ್ಲಿ ಫ್ರೀ ಆಗಿ ಯಾರು ಮಾಡಲ್ಲ, ಎಲ್ಲರೂ ದೇವ್ರಿಗೋಸ್ಕರ ಅಂತಾನೆ ಮಾಡೋದು. ನಾವು ದೇವ್ರಿಗೋಸ್ಕರನೇ ಮಾಡೋದು, ನೀವು ದೇವ್ರಿಗೋಸ್ಕರನೇ ಮಾಡೋದು. ಒಂದು ದೇವ್ರಿಗೋಸ್ಕರ ಅಂತ ಹೋಗೋ ಜಾಗದಲ್ಲಿ ಈ ತರ ನೀನು ಇಶ್ಯೂ ಕ್ರಿಯೇಟ್ ಮಾಡಿ ಈ ತರ ನೀನ್ ಮಾಡ್ತಿ, ಇಷ್ಟು ವರ್ಷ ಇಲ್ದೇ ಇರೋದು ನೀನ್ ಈ ತರ ಇಶ್ಯೂ ಕ್ರಿಯೇಟ್ ಮಾಡಿ ನೀನ್ ದೊಡ್ಡದಾಗಿ ಮಾಡ್ತಿದ್ಯಾ ಅಂದ್ರೆ, ಆ ಮತ್ತೆ ನಿನ್ ಮನೆಯಲ್ಲಿ ನೀನು ಎಷ್ಟು ಇಶ್ಯೂ ಕ್ರಿಯೇಟ್ ಮಾಡಿದ್ಯೋ, ನಿನ್ ಮನೆಯಲ್ಲಿ ನೀನು ಎಷ್ಟು ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ಯೋ ಅಂತ ಇಲ್ಲೇ ಗೊತ್ತಾಗ್ತಿದೆ ನನಗೆ. ಚೆನ್ನಾಗ್ ಚೆನ್ನಾಗ್ ಮಾಡ್ಬೇಕು, ಒಂದು ಹಬ್ಬ ಆಗ್ಲಿ ಚೆನ್ನಾಗ್ ಮಾಡ್ಬೇಕು, ಇನ್ನೊಂದು ಚೆನ್ನಾಗ್ ಮಾಡ್ಬೇಕು ಅಂತ ನೀನ್ ಬಯಸೋದು ಕರೆಕ್ಟ್, ನಮಗೂ ಅಂತ ಇರುತ್ತೆ. ಹಂಗಂತ ನೀನು ಅಲ್ಲಿ ಕಂಪೇರು ಇಲ್ಲಿ ಕಂಪೇರು, ನಾವೇನು ಮಾಡೇ ಇಲ್ಲ, ಇಷ್ಟು ವರ್ಷ ನಾವೇನು ಆ, ಕಷ್ಟನೇ ಪಟ್ಟಿಲ್ಲ, ನಾವೇನು ಸೇವೆನೇ ಸಲ್ಲಿಸಿಲ್ಲ ಅಂತ ನೀ ಹೇಳೋದು, ನಿನ್ನೆ ಮೊನ್ನೆ ಬಂದು ನೀ ಹೇಳೋದು ಎಷ್ಟು ಕರೆಕ್ಟ್ ಅಲ್ವಾ? ಹಂಗಂತ ನೀನು ಇನ್ನೊಬ್ರು ಮರ್ಯಾದೆ ಇಲ್ದೇ ಇರೋ ತರ ಮಾತಾಡೋದು, ಇನ್ನೊಬ್ರಿಗೆ ನೀನ್ ಆ ಬರದಲ್ಲಿ ಆ ಉತ್ಸಾಹ ನಿನಗಿರ್ಬೋದು, ಹಂಗಂತ ಆ ಉತ್ಸಾಹದಲ್ಲಿ ಇನ್ನೊಬ್ರಿಗೆ ಹರ್ಟ್ ಮಾಡಿ ಇನ್ನೊಬ್ರಿಗೆ ಮರ್ಯಾದೆ ಇಲ್ದಂಗ್ ಮಾತಾಡಿ ಇನ್ನೊಬ್ರಿಗೆ ಡೌನ್ ಮಾಡಿ ಮಾತಾಡಿ ಮಾಡೋದು ಎಷ್ಟು ಸರಿ? ಎಷ್ಟು ಸಲ ನೀನು ಇನ್ನೊಬ್ರ ಹತ್ರ ಹೇಳ್ಕೊಂಡು ನನ್ನ ಬಯಸಿ ನಂದೇ ತಪ್ಪು ಅನ್ನೋ ತರ ಮಾಡಿ ಆ, ನೀನ್ ಖುಷಿ ಪಟ್ಟಿರ್ಬೋದು. ಆದ್ರೆ ನನ್ ಗಂಡ ಆ, ನನ್ ಹೆಂಡತಿಗೆ ನೋವಾಯ್ತಲ್ಲ ಅಂತ ಮಾತಾಡಿದ್ನಲ್ಲ, ನಿಂದೇನಿದೆ ಕಂಪ್ಲೇಂಟ್ಸ್ ಅಂತ ಹೇಳಿದ್ನಲ್ಲ, ಅಲ್ಲೇ ನಾನ್ ಗೆದ್ಬಿಟ್ಟೆ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಗೆಲಿಯೋದು ಸೋಲೋದು ಅಂತ ಏನು ಇಲ್ಲ. ಹೇಳ್ಬೇಕು ಅಂದ್ರೆ ದೇವ್ರಿಗೋಸ್ಕರ, ದೇವ್ರಿಂದ ದೇವ್ರ ಮುಂದೆ ಆದ್ರೂನು ದೇವ್ರ ನಡ್ಸ್ಕೊಂಡು ಹೋಗೋ ಜಾಗದಲ್ಲಿ ನೀನ್ ಇಷ್ಟೆಲ್ಲಾ ಮಾಡ್ತಿದೀಯ ಅಂದ್ರೆ ನಿನಗೇನ್ ಸಿಗುತ್ತೆ? ಫಸ್ಟ್ ಆಫ್ ಆಲ್ ನಿನಗೇನು what what are you getting ಅಂತ ನಾ ಕೇಳ್ತಾ ಇದ್ದೀನಿ ಅಷ್ಟೇ. ನಮ್ ಮರ್ಯಾದೆ ತೆಗೆದು ನೀನ್ ಖುಷಿ ಪಡೋದ್ರಲ್ಲಿ ಏನಿದೆ? ನಿಂದೇ ಆಗ್ಬೇಕು ಅಂತ ನೀನ್ ಅಧಿಕಾರ ಚಲಾಯಿಸೋದು ಎಷ್ಟು ಸರಿ ಅಲ್ವಾ? ಫೈನಲ್ ಆಗಿ ನಾನ್ ಏನ್ ಹೇಳ್ತಿದ್ದೀನಿ ಅಂದ್ರೆ, ನೀನ್ ಮಾಡು, ಎಲ್ಲ ಲೀಡ್ ತಗೊಂಡ್ ಮಾಡು, ಆ, ಮುಂದೆ ನಡ್ಸ್ಕೊಂಡು ಹೋಗು. ಆದ್ರೆ ಅತಿಯಾಗಿ ನನ್ನಿಂದನೇ ನಡೀತಿರೋದು, ನಾನಿಲ್ದನೇ ಆಗಲ್ಲ ಅಂತ ಕುಣಿಬೇಡ. ಆ ಕುಣಿದವ್ರಿಗೆ ಉರ್ದವ್ರಿಗೆ ಅರ್ಧ ಹೋಳಿಗೆ ಅಂತಾರಲ್ಲ, ಆ ತರ ಆಗ್ಬಿಟ್ಟೈತು ಆಮೇಲೆ. ಸೊ ಇಷ್ಟೇ, ಇನ್ನೇನಿಲ್ಲ. ಈ ತರ ನನಗೂ ಮನ್ಸಿಲ್ಲ ಇಷ್ಟೆಲ್ಲ ಆಗುತ್ತೆ, ಇದೆಲ್ಲ ಅನ್ಎಕ್ಸ್ಪೆಕ್ಟೆಡು. ಬಟ್ ಏನು ಅಂದ್ರೆ ನಮ್ದು ಕೇಳೋ ಸಿಚುವೇಶನ್ ಇಲ್ಲ. ಯಾರು ತಪ್ಪಿದೆ ಅವರು ಸ್ವಲ್ಪ ನೈಸ್ ಹೊಡ್ಕೊಂಡು ಮಾತಾಡ್ಬಿಟ್ರೆ, ಉನ್ನತ ಸ್ಥಾನ ಅಂತ ಏನ್ ಗುರುಗಳು ಇರ್ತಾರಲ್ಲ ಅವರು ಅವ್ರದೇ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾರಲ್ಲ, ಅದು ತಪ್ಪು. ಕೇಳಬೇಕು ಕೇಳಬೇಕು ಫಸ್ಟು. ಏನಕ್ಕೆ ನಾನು ಕಳ್ಸೋದ್ರಲ್ಲಿ ಏನ್ ತಪ್ಪಿದೆ, ನಾನ್ ಸಜೆಸ್ಟ್ ಮಾಡೋದ್ರಲ್ಲಿ ಏನ್ ತಪ್ಪಿದೆ? ಸಜೆಸ್ಟ್ ಮಾಡಿ ನೀನ್ ತಗೊಂತೀಯೋ ಬಿಡ್ತೀಯೋ ಅದು ನಿನ್ನಿಷ್ಟ ಅಲ್ವಾ? ನಾನ್ ಸಜೆಸ್ಟ್ ಮಾಡ್ತೀನಿ, ನೀನ್ ಹಂಗ್ ಮಾಡಪ್ಪ ಹಿಂಗ್ ಮಾಡಪ್ಪ ಅಂತ ಹೇಳ್ಬೋದು ಅಷ್ಟೇ, ನೀನ್ ಇದೇ ಮಾಡು ಅಂತ ಹೇಳಂಗಿಲ್ಲ.
ಸೊ ಫೈನಲ್ ಆಗಿ ಖುಷಿಯಾಗಿರೋಣ, ಆದಷ್ಟು ಖುಷಿಯಾಗಿರೋಣ, ಖುಷಿನೇ ಸ್ಪ್ರೆಡ್ ಮಾಡೋಣ. ಎಷ್ಟು ದಿನ ಇರ್ತೀವೋ ನಮಗೂ ಗೊತ್ತಿಲ್ಲ, ಬಟ್ ಇರೋಷ್ಟು ದಿನ ಆದರೂ ಚೆನ್ನಾಗಿ ಜನರ ಹತ್ರ ಚೆನ್ನಾಗಿ ಮಾತಾಡಿಕೊಂಡು ನಗಿಸ್ಕೊಂಡು, ಯಾವುದೇ ಸೊಕ್ಕಿಲ್ದಂಗೆ, ಯಾವುದೇ ನಂದೇ ಅನ್ನೋದು ಆ್ಯಟಿಟ್ಯೂಡ್ ಇಲ್ದಂಗೆ ಜೀವನ ಮಾಡೋದ್ರಲ್ಲಿ ಏನೋ ಒಂಥರ ಸಮಾಧಾನ ಇರುತ್ತೆ, ಕಿರಿಕಿರಿ ಅನ್ನೋದಿರಲ್ಲ, ಖುಷಿಯಾಗಿರ್ತೀವಿ. ಎಲ್ಲ ಜನರು ನಮ್ಮೊಟ್ಟಿಗೆ ಇರ್ತವೆ, ಎಷ್ಟು ಅಡ್ಜಸ್ಟ್ ಮಾಡ್ಕೊತೀವೋ ಅಷ್ಟು ಜನರು ನಮ್ಮೊಟ್ಟಿಗೆ ಇರ್ತಾರೆ ಅಂತ ನಾನು ಹೇಳ್ತೀನಿ. ಸೊ ಅಷ್ಟೇ, ಎಲ್ಲ ದೇವ್ರು ನೋಡ್ಕೋತಾರೆ, ನಮ್ಮದೇನಿಲ್ಲ. ಸೊ ಇಷ್ಟೇ ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಟಿಫನ್ ಮಾಡಬೇಕು, ಟಿಫನ್ ಮಾಡಿಲ್ಲ, ಇದೆಲ್ಲ ತಲೆ ಕೆಡಿಸ್ಕೊಳ್ಳೋಷ್ಟಿಲ್ಲ ನಾನು. ಬಟ್ ಏನೋ ಒಂದು ಆನ್ಸರ್ ಮಾಡೋಣ ಇಲ್ಲ ಹೇಳೋಣ ಅಂತ ಅನ್ನಿಸ್ತು, ಒಂದು ವೀಡಿಯೋ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅರ್ಥ ಆಗೋರಿಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. So bye, take care.